ನಮಸ್ಕಾರ ವೀಕ್ಷಕರೇ, Startup twenty nine ಚಾನಲ್ಗೆ ಸ್ವಾಗತ. ನಾವಿವತ್ತು ಬೆಂಗಳೂರಿನಲ್ಲಿ ಇರ್ತಕ್ಕಂತಹ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ಗೆ ಹೋಗ್ತಾ ಇದ್ದೀವಿ. ಕೆಂಪೇಗೌಡ ಬಸ್ ನಿಲ್ದಾಣದಿಂದ ಬನ್ನೇರುಘಟ್ಟಕ್ಕೆ ಮೂವತ್ತ್ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಬೆಂಗಳೂರಿಗೆ ಮೆಟ್ರೋ ಬಂದ ಮೇಲೆ ಎಲ್ಲ ಪ್ಲೇಸ್ಗೂ ನಾವು ಈಸಿಯಾಗಿ ಕಡಿಮೆ ಸಮಯದಲ್ಲಿ ಹೋಗ್ಬೋದಾಗಿದೆ. ಯಲಚೇನಹಳ್ಳಿ ಮೆಟ್ರೋ ಸ್ಟೇಷನಿಂದ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ಗೆ ಕೇವಲ ಹದಿಮೂರು ಕಿಲೋಮೀಟ್ರ್ ಆಗುತ್ತೆ. ನಾವೀಗ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಲ್ಲಿ ಇರುವಂತಹ ಬಸ್ ಸ್ಟ್ಯಾಂಡ್ಗೆ ಬಂದಿದ್ದೀವಿ. ಇಲ್ಲಿಂದನೇ ನೇರವಾಗಿ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ಗೆ ಹೋಗ್ಬೋದು. ಬನ್ನಿ ಹೋಗೋಣ. ಬನ್ನಿ, ಬನ್ನೇರುಘಟ್ಟ ಜೈವಿಕ ಉದ್ಯಾನವನಕ್ಕೆ ಸ್ವಾಗತ. ಬನ್ನಿ, ನ್ಯಾಷನಲ್ ಪಾರ್ಕ್ ಯಾವ ಥರ ಇದೆ ನೋಡಿ. ಅಲ್ಲಿ safari ಕೂಡ ಇದೆ. ನಾವು safari ಗೆ ಹೋಗ್ಬಿಟ್ಟು ಆಮೇಲೆ ಬಯಾಲಜಿಕಲ್ ಪಾರ್ಕ್ಗೆ ಹೋದ್ವಿ. ಬನ್ನೇರುಘಟ್ಟದಲ್ಲಿ ತುಂಬ ವಿಶೇಷವಾಗಿ ಚಿಟ್ಟೆಗಳ ಉದ್ಯಾನವನ ಎಲ್ಲ ಇದೆ, safari ಇದೆ, ಮತ್ತು ಪ್ರಾಣಿಗಳನ್ನ ದತ್ತು ತಗೋಬೋದು. ಭಾರತದಲ್ಲಿ ನೂರ ಆರು ರಾಷ್ಟ್ರೀಯ ಉದ್ಯಾನವನಗಳು ಇದೆ. Hundred and six national park in India. ಕರ್ನಾಟಕದಲ್ಲಿ ಐದು ನ್ಯಾಷನಲ್ ಪಾರ್ಕು ಇದೆ. ಬಂಡೀಪುರ, ನಾಗರಹೊಳೆ, ಅಣಶಿ, ಕುದುರೆಮುಖ, ಬನ್ನೇರುಘಟ್ಟ. ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕನ್ನು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸ್ಥಾಪನೆ ಮಾಡ್ತಾರೆ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ರಾಷ್ಟ್ರೀಯ ಉದ್ಯಾನವನ ಅಂತ ಘೋಷಣೆ ಆಗುತ್ತೆ. safari ಏನಿದೆ ಮುನ್ನೂರೈವತ್ತು ರೂಪಾಯಿ ಇರುತ್ತೆ. ವೀಕೆಂಡಲ್ಲಿ ಫೋರ್ ಹಂಡ್ರೆಡ್ ರುಪೀಸ್ ಇರುತ್ತೆ ನೋಡಿ. ಸೊ ಅದಕ್ಕೆ ವೀಕ್ ಡೇಸಲ್ಲೇ ಬಂದ್ಬಿಡಿ, ಅಂಥ ರಶ್ಶು ಇರೋಲ್ಲ. ವೀಕೆಂಡಲ್ಲಿ ತುಂಬ ರಶ್ ಇರುತ್ತೆ ನೋಡ್ತಾ. ಸುಮಾರು ಜನ ಹೇಳ್ತಾಯಿದ್ರು, ಏ ಬನ್ನೇರುಘಟ್ಟದಲ್ಲಿ ಅಷ್ಟೊಂದು ಪ್ರಾಣಿಗಳೇನಿಲ್ಲ ಅಂತ. ಇಲ್ಲ ಸ್ವಾಮಿ, ಇದೆ. ನೀವು ಯಾವ ಟೈಮಲ್ಲಿ ಬರ್ತೀರಾ ಅನ್ನೋದು ಭಾಳ ಇಂಪಾರ್ಟೆಂಟು. ನೀವು ಬೆಳಗ್ಗೆನೇ ಬಂದರೆ ಪ್ರಾಣಿಗಳೆಲ್ಲ ಹಸುವಿನಿಂದ ಓಡಾಡ್ತಾ ಇರ್ತವೆ. ಆವಾಗ ಆಹಾರಕ್ಕೋಸ್ಕರ ರೋಡಿಗೆ ಬಂದೇ ಬರ್ತವೆ. ಸೊ ನೀವು ಆ ಟೈಮಲ್ಲಿ ಬರ್ಬೇಕು. ಅಕಸ್ಮಾತ್ ಯಾರು ಲಗೇಜ್ ತಂದಿದ್ರೆ ಲಗೇಜ್ ಇಡೋದಕ್ಕೆ ಅಂತ ನಾವು ಸ್ಕ್ಯಾನ್ ಮಾಡಬೇಕು ಅಂತ ಕೇಳಿದ್ವಿ. ನಾವೇ ಓಪನ್ ಮಾಡಿ ನಾವೇ ಟಿಕೆಟ್ ತೊಗೊಳೋದು. safari ಪ್ಲಸ್ಸು zoo ಗೆ ನೋಡಿ, ನಾವೇ ಸೆಲ್ಫ್ ಸರ್ವಿಸ್ ಥರ ಟಿಕೆಟ್ ಬರ್.
ತಗೋ.
ಗೊತ್ತಾಯಿಲ್ಲ ಅದು ಇಷ್ಟೇನಾ?
ಎರಡಂತ ಇದೆಯಾ ಅದರಲ್ಲಿ?
ಹಾಂ.
ಹ್ಞೂ, ಸರಿ ಬಾ. ಸೊ ಈಸಿ ಮೆಥಡಲ್ಲಿ ನಾವು ಬುಕ್ ಮಾಡೋದು. Non A C safari, foreigners ಎಲ್ಲ ಚೆನ್ನಾಗಿ ಸ್ಕೇರ್ ಮಾಡಿದ್ದಾರೆ ನೋಡಿ. ನಾವು ಪ್ರೈಸ್ ತೊಗೊಂಡು ಇದೊಂದು ಸಪ್ರೇಟ್ ಎರಡು ಟಿಕೆಟ್ ಇರುತ್ತೆ, ಟೋಕನ್ ನಂಬರ್ ಇದಿರಲೇಬೇಕು. ಅದು ಅದರಲ್ಲೇ ಇತ್ತು, ಬಿಟ್ಟು ಬಂದ್ಬಿಟ್ಟಿದ್ದೆ, ಮತ್ತೆ ಓಡೋಗಿ ತೊಗೊಂಬಂದ್ಬಿಟ್ವಿ. ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇದೆ. Non A C non A C bus facility ಇದೆ ನೋಡಿ. K S T D C ಅಂತ ನೇಮ್ ಕೊಟ್ಟಿದ್ದಾರೆ. ಸ್ನೇಹಿತರೆ, ಬನ್ನಿ ಬನ್ನೇರುಘಟ್ಟದಲ್ಲಿರ್ತಕ್ಕಂಥ ಪ್ರಾಣಿಗಳನ್ನು ನೋಡ್ಕೊಂಬರೋಣ. bannerghatta national park ತುಂಬ ವಿಶಾಲವಾಗಿದೆ. ಇದರ ವಿಸ್ತೀರ್ಣ ಬಂದು ಏಳ್ನೂರ ಮೂವತ್ತೊಂದು ಪಾಯಿಂಟ್ ಎಂಟು ಎಂಟು ಹೆಕ್ಟೇರ್ ಪ್ರದೇಶದಲ್ಲಿದೆ. Bangalore ಹಾಗೂ ರಾಮನಗರದವರೆಗೂ ಈ ಅರಣ್ಯ ಪ್ರದೇಶ ವ್ಯಾಪಿಸಿದೆ. ಈ ಅರಣ್ಯ ಪ್ರದೇಶದಲ್ಲಿ ನಮಗೆ ಪ್ರಾರಂಭದಲ್ಲೇ ಆನೆಗಳು ಸಿಕ್ತು. ಈ ಕಾಡಿನಲ್ಲಿ ನೂರ ಇಪ್ಪತ್ತೇಳು ಆನೆಗಳು ಇದೆ ಅಂತ ಗೊತ್ತಾಯಿತು. ಅಲ್ಲಲ್ಲಿ ನಾವು ಕಡಿಮೆ ಪ್ರಮಾಣದಲ್ಲಿ ಕರಡಿಗಳನ್ನು ನಾವು ನೋಡಿದ್ವಿ. ಪ್ರತಿ ಸೆಲ್ನಿಂದ ಇನ್ನೊಂದು ಸೆಲ್ಗೆ ಹೋಗ್ಬೇಕಾದ್ರೂ ಪ್ರತ್ಯೇಕವಾಗಿ ಸೆಲ್ ಮಾಡಿದ್ದಾರೆ. ಅಲ್ಲಿ ಹೋದ್ಮೇಲೆ ಕ್ಲೋಸ್ ಮಾಡ್ತಾರೆ. ಸೊ ಈ ಜೀವಿಗಳಿಗೆ ಸಪ್ರೇಟಾಗಿ ಒಂದು ಫ್ರೀಡಮ್ ಇರುತ್ತೆ. ಈ ಜೀವಿಗಳು ಪಕ್ಕದ ಸೆಲ್ಗೆ ಹೋಗೋಕ್ಕಾಗಲ್ಲ. ಹೆಂಗೋ ಆಚೆ ಬಂದ್ಬಿಟ್ಟೈತಲ್ಲ ಇದು.
ನೋಡು ನೋಡು ನೋಡು.
ಇದು ಆ ಕಡೆ ಇಲ್ಲ, ಈ ಕಡೆನೇ ಇರೋದು ಇದು. ಬೇಲಿಂದ ಆ ಕಡೆ ಇಲ್ಲ, ಬೇಲಿಂದ ಈ ಕಡೆನೇ ಇರೋದು ಇದು. ನೋಡ, ನಾಯ್ಕೊನೆ ಹೋದಂಗೆ ಹೋಯ್ತೈತೆ. ಹಲವಾರು ಚಿರತೆಗಳನ್ನು ನೋಡಿದ್ವಿ. ಹಾಗೆ ಈ ಬನ್ನೇರುಘಟ್ಟ ಫಾರೆಸ್ಟಲ್ಲಿ ಸುಮಾರು ಮೂವತ್ತ್ಮೂರು ಹುಲಿಗಳು ಇದೆ. ಹಾಗೆ ಏಳು ವೈಟ್ ಹುಲಿಗಳು ಪ್ರತ್ಯೇಕವಾಗಿ ಇದೆ. ಇನ್ನು ಸಿಂಹಗಳ ವಿಚಾರಕ್ಕೆ ಬಂದಾಗ ಹತ್ತೊಂಬತ್ತು ಸಿಂಹಗಳು ಇವೆ ಅಂತ ಗೊತ್ತಾಯಿತು. ಇದ್ಯಾವ ಸಿಂಹ ಇದು ಇವಾಗ ಎದ್ಬಿಟ್ಟು ಆಕಳಿಸ್ತಾ ಇದೆ? ಮಧ್ಯಾಹ್ನ ಆಗಿದೆ. ಸಿಂಹ, ಸೋಮಾರಿ ಸಿಂಹ, ಏನು ನಿನ್ನ ಹೆಸರು? ನರಸಿಂಹರಾಜು ಲೇಟ್ ನರಸಿಯಪ್ಪ, ಬಳ್ಳಾಪುರ. ನೀವ್ಯಾರು ಹೇಳಿ? ಅಭಿಮಾನಿ ಅಣ್ಣ, ನಾವು ನಿಮ್ಮ ಅಭಿಮಾನಿ ಅಣ್ಣ.
ಹ್ಞೂ ನಮಸ್ಕಾರ ಸ್ನೇಹಿತರೆ, ನಾವೀಗ safari ಹೋಗಿ ಸೊ ಅದೇ ಟಿಕೆಟಲ್ಲಿ ಈಗ zoo ಒಳಗಡೆ ಬಂದಿದ್ದೀವಿ. ತುಂಬ ವಿಶಾಲವಾಗಿದೆ, ಪರವಾಗಿಲ್ಲ. ಸಿ ಟೆಕ್ನಾಲಜಿ ನಮ್ಮ ಇಂಡಿಯಾ ಬಿಟ್ಟು ಹೋಗ್ಬಾರ್ದು. So Indian art is beginner. ಆಗಳ ಆಗಳ ಹಾಂ ನೋಡ್ರಪ್ಪ, ಜೀಬ್ರಾ ಕನ್ನಡದಲ್ಲಿ ಹೆಸರುಗತ್ತೆ ನೋಡಿ. ಇದು ಸೌತ್ ಆಫ್ರಿಕಾದ್ದು ಪ್ರಾಣಿಗಳು.
ಈ zoo ಮತ್ತು safari ಗೂ ಏನು ಡಿಫ್ರೆನ್ಸ್ ಅಂತ ಗೊತ್ತಾಯ್ತಾ? ಹೇಳ್ತೀನಿ ನೋಡಿ. zoo ಒಳಗಡೆ ನಾವು ಹೊರಗಡೆ ಫ್ರೀಯಾಗಿ ಓಡಾಡ್ತಾ ಇರ್ತೀವಿ, ಜೈಲ್ ಒಳಗಡೆ ಆ ಪ್ರಾಣಿಗಳಿರುತ್ತೆ. safari ಗೆ ಹೋದಾಗ ಕಾಡೊಳಗಡೆ ಪ್ರಾಣಿಗಳು ಅವು ಫ್ರೀಡಮ್ ಆಗಿ ಓಡಾಡ್ತಾ ಇರುತ್ತೆ, ನಾವು ಪಂಜರದ ಒಳಗಡೆ ಬಂದಿಯಾಗಿರ್ತೀವಿ. ಬನ್ನೇರುಘಟ್ಟ ಝೂನಲ್ಲಿ ಇನ್ನೂ ಸುಮಾರು ಪ್ರಾಣಿಗಳ ವಿಡಿಯೋ ಮಾಡಿದ್ದೆ, ಅದು ಮಿಸ್ ಆಗಿಬಿಟ್ಟಿದೆ, ಸಾರಿ. ಹಾವುಗಳು, ಮಕಾವು ಪಕ್ಷಿಗಳು, ಗಿಳಿಗಳು, ತುಂಬ ವಿಡಿಯೋ ಮಿಸ್ ಮಾಡ್ಕೊಂಬಿಟ್ಟಿದ್ದೀನಿ. ಆಮೆ, ಮೊಸಳೆ ಏನೇನೋ ವಿಡಿಯೋ ಮಾಡಿದ್ದೆ, ಅವೆಲ್ಲ ಸ್ವಲ್ಪ ಮಿಸ್ ಆಗಿಬಿಟ್ಟಿದೆ. ಎಲ್ಲ ನಾವೇ ತೋರಿಸಿದ್ರೆ ನೀವೇ ಹೋಗೋದು. ಒಂದು ಸಲ ನೀವು ವಿಸಿಟ್ ಮಾಡಿ. Bangalore ಇಗೆ ಬಂದಂತೂ ದಯವಿಟ್ಟು ಮಿಸ್ ಮಾಡದೆ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ಗೆ ಹೋಗಿ, ತುಂಬ ಚೆನ್ನಾಗಿರುತ್ತೆ.
ನೋಡಿ. ಬನ್ನೇರುಘಟ್ಟ ಫಾರೆಸ್ಟು zoo ಒಳಗಡೆ ಬಂದರೆ ಬೋಟಿಂಗ್ ಹೋಗ್ಬೋದು, ನೂರು ರೂಪಾಯಿ ಒಂದು ಟಿಕೆಟು, ತುಂಬ ಚೆನ್ನಾಗಿರುತ್ತೆ. zoo ಒಳಗಡೆ ಬಂದಾಗ ಇದು ಮಿಸ್ ಮಾಡ್ಕೊಬಿಡಿ. ಅಂದರೆ ಇದು ಸಪ್ರೇಟ್ ಟಿಕೆಟ್ ತೊಗೊಳ್ಳೇಬೇಕಲ್ಲ. ತುಂಬ ಚೆನ್ನಾಗಿದೆ, ತುಂಬ ಹೈಜಿನಿಕ್ ಆಗಿದೆ, ಮೇಂಟೈನ್ ಮಾಡಿದ್ದಾರೆ ಚೆನ್ನಾಗಿ.
ವಾರದಲ್ಲಿ ಒಂದು ದಿನ ರಜೆ ಇರುತ್ತೆ. ಅದು ಗೂಗಲ್ ನಾವು ನೋಡಿದ್ವಿ, ಮಂಗಳವಾರ ಅಂತ ಇತ್ತು. ಹಾಗೆ ಒಂಬತ್ತುವರೆಯಿಂದ ಸಂಜೆ ಐದು ಗಂಟೆವರೆಗೂ ಪ್ರವೇಶ ಇರುತ್ತೆ. ನೀವು ಮುಂಗಡವಾಗಿ ಆನ್ಲೈನ್ ಟಿಕೆಟ್ ಬುಕ್ಕಿಂಗ್ ಮಾಡ್ಬೋದು. ನೆನಪಿಡಿ, ಇಲ್ಲಿ ಯಾವುದೇ ರೀತಿಯ ಪ್ಲಾಸ್ಟಿಕ್ ವಸ್ತುಗಳನ್ನು ಅಲೋ ಮಾಡೋದಿಲ್ಲ.
ಎರಡು ಸಾವಿರದ ಎರಡರಲ್ಲಿ ಬನ್ನೇರುಘಟ್ಟ biological park ಅಂತ ಹೆಸರನ್ನ ಚೇಂಜ್ ಮಾಡ್ತಾರೆ.
ನೀವಿಷ್ಟೊತ್ತು ನೋಡಿದ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಸಲಹೆ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.